ಎಲ್ರಿಗೂ ನಮಸ್ಕಾರ. ರೈತರು ಜೀವನಕ್ಕಾಗಿ ಅಂತ ಹಂದಿಗಳನ್ನ ಸಾಕಿರ್ತಾರೆ. ಯಾರು ತುಂಬಾ ದುಡ್ಡಿರೋರು ಯಾರು ಹಂದಿಗಳು ಸಾಕಿ ಅದರಿಂದ ಜೀವನ ಮಾಡಬೇಕು ಅಂತ ಅನ್ಕೊಳ್ಳಲ್ಲ. ಆದ್ರೆ ಬಡವರು ಹಂದಿಗಳನ್ನ ಸಾಕಿ ಅದರಿಂದ ಜೀವನ ಮಾಡಬೇಕು ಅಂತ ಹೇಳಿ ಒಂದಷ್ಟು ಜನ ಈಗ ಅದನ್ನ ಒಂದು ಉದ್ಯಮವಾಗಿ ತಗೊಂಡು ಒಂದಷ್ಟು ಹಂದಿಗಳನ್ನ ಕಷ್ಟಪಟ್ಟು ಅಲ್ಲಿ ಇಲ್ಲಿ ಮೊಸರುಗಳು, ಹೋಟೆಲ್ಗಳಲ್ಲಿ ವೇಸ್ಟೇಜ್ ಎತ್ಕೊಂಡ್ಬಂದು, ಕೋಳಿ ವೇಸ್ಟೇಜ್ ಎತ್ಕೊಂಡ್ಬಂದು, ಬೇರೆ ಬೇರೆ ವೇಸ್ಟೇಜ್ಗಳನ್ನೆಲ್ಲ ತಗೊಬಂದು ಕಷ್ಟಪಟ್ಟು ಒಂದು 50, 100 ಈ ಥರ ಹಂದಿಗಳನ್ನ ಸಾಕಿರ್ತಾರೆ. ಆ ಥರದ್ದು ಒಂದು ಮಧ್ಯದಲ್ಲಿ ಈ ಒಬ್ರು ದುಡಿಮೆ ಮಾಡ್ದಲೇ ಜೀವನ ಮಾಡ್ತಿರ್ತಾರೆ, ಬರೀ ಕಳ್ತನ ಮಾಡ್ಕೊಂಡು. ಅಂಥವ್ರು ಈ ದರಿದ್ರ ಕೆಲಸ ಮಾಡಿ ಈ ತುಮಕೂರಿನ ಬಂಡೆಪಾಳ್ಯ ಮತ್ತೆ ಪಂಡಿತ್ನಳ್ಳಿ ಇರತಕ್ಕಂಥ ಒಂದು ಊರಲ್ಲಿ ಒಂದು ಸಣ್ಣದೊಂದು ಶೆಡ್ಡಿನಲ್ಲಿ ಅಲ್ಲಿರತಕ್ಕಂಥ 46 ಹಂದಿಗಳನ್ನ ಎರಡು ಗಾಡಿಗಳನ್ನ ತಗೊಬಂದು ಅವರು ತುಂಬ್ಕೊಂಡು ಹೋಗ್ತಾರೆ. ಆ ಶೆಡ್ಡಿಂದ ಒಂದು ಸ್ವಲ್ಪ ದೂರದಲ್ಲೇ ಅವ್ರದ್ದು ಮನೆ ಇದೆ. ಊರಿಂದ ಹೊರಗಡೆ ಅವರು ಶೆಡ್ಡನ್ನ ಮಾಡ್ಕೊಂಡು ಅದರಿಂದ ಜೀವನ ನಡೆಸ್ತಾ ಇರ್ತಾರೆ. ಸಾಲ ಸೂಲ ಮಾಡಿ ಹೊಸದಾಗಿ ಶೆಡ್ ಮಾಡಿಬಿಟ್ಟು ಒಂದಷ್ಟು ಹಂದಿಗಳನ್ನ ತಂದು ಸಾಕಿರ್ತಾರೆ. ಪಾಪ ಅವರು ಆ ಹುಡುಗನ ಕಣ್ಣೀರನ್ನ ನಾವು ನೋಡಕ್ಕಾಗಲ್ಲ. ಯಾವ ಪರಿಸ್ಥಿತಿ ನೋಡ್ರಿ ಇವರು, ಏನ್ ದುಡಿದು ತಿನ್ನಕ್ ಏನೂ ಆಗಲ್ಲ ಇವ್ರ ಕೈಲಿ. ನೋಡ್ರಿ ಹೆಂಗಿದ್ದಾರೆ ದರಿದ್ರ ನನ್ನ ಮಕ್ಕಳು. ಆದ್ರೂ ತುಂಬಾ ನೋವಿನ ಸಂಗತಿ ಬಿಡಿ ಇದು. ಪೊಲೀಸ್ ಇಲಾಖೆಗೆಲ್ಲ ವಿಚಾರ ತಿಳಿಸಿದ್ದೇವ್ರೆ. ನಾವು ಹೋಗಿದ್ವಿ, ಎಲ್ಲ ಕಡೆ ಮಾತಾಡಿ ಕೆಲವು ವಿಚಾರಗಳನ್ನ ತಿಳಿಸಿದೀವಿ, ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಕಾಯ್ದು ನೋಡೋಣ, ಇವರು ಎಲ್ಲಾದ್ರೂ ಒಂದ್ ಕಡೆ ಸಿಕ್ಕಿ ಬೀಳ್ತಾರೆ ಅಂತ ಒಂದು ಕಾನ್ಫಿಡೆಂಟ್ ಅಲ್ಲಿ ನಾವು ಇದ್ದೀವಿ ಕೂಡ. ದಯವಿಟ್ಟು ಯಾರಿಗಾದ್ರೂ ಈ ಹಂದಿಗಳು ಮಾರಾಟಕ್ಕೆ ಬಂದು ಏನಾದ್ರೂ ವಿಚಾರಗಳು ಕಂಡು ಬಂದ್ರೆ ದಯವಿಟ್ಟು ಈ ವಿಚಾರನ ಸ್ಥಳೀಯ ಪೊಲೀಸರಿಗಾದ್ರೂ ಆಗಿರ್ಬೋದು, ಕಮೆಂಟ್ ಆದ್ರೂ ಆಗಿರ್ಬೋದು ಮಾಡಿ ತಿಳಿಸಿ, ಇವರು ಹಿಡಿಯೋದಕ್ಕೆ ಸಪೋರ್ಟ್ ಮಾಡಿ. ಇದು ಆಲ್ರೆಡಿ ಒಂದು ಮೂರು ಬಾರಿ ಇವರು ಶೆಡ್ಗಳಲ್ಲಿ ಕಳ್ತನ ಮಾಡಿದ್ದಾರೆ. ಕಂಟಿನ್ಯೂ ಇವರನ್ನ ಹಿಡಿಯೋಕ್ಕಾಗಿಲ್ಲ. ಆರೇಳು ಜನ ಸೇರ್ಕೊಂಡು, ಅಪ್ಪಿತಪ್ಪಿ ಶೆಡ್ಡಲ್ಲಿ ಯಾರಾದ್ರೂ ಮಲಗಿದ್ರು ಕೂಡ ಇವ್ರು ಆರೇಳು ಜನ ಸೇರ್ಕೊಂಡು ಬೇಕಾದ್ರೆ ಏನಾದ್ರು ಒಂದು ಎಡವಟ್ಟು ಮಾಡಿ ಒಂದು ಅನಾಹುತ ಮಾಡ್ತಾರೆ ಅಂತ ದಾಂಡಿಗರು. ಇವ್ರಿಗೆ ದುಡಿದು ತಿನ್ನೋಕಂತೂ ಯೋಗ್ಯತೆ ಇಲ್ಲ. ಕಳ್ತನ ಮಾಡಿ ತಿಂತಾ ಇರ್ತಾರೆ. ಇದು ದೇವರು ಯಾವತ್ತೋ ಒಂದಿನ ಇದಕ್ಕೆ ತಕ್ಕ ಉತ್ತರನ ನೀಡ್ತಾನೆ. ಯಾಕೆಂದ್ರೆ ಬೇರೆ ದಾರಿ ಇಲ್ಲ. ಈಗ ಪಾಪ ಹುಡುಗ ತುಂಬಾ ಕಷ್ಟಪಟ್ಟು ಹಂದಿನ ಸಾಕಿ ಆ ಮೇವನ್ನ ತಂದು ಅಷ್ಟು ದಿನದಿಂದ ಸಾಕಿರತಕ್ಕಂಥ ಹಂದಿಗಳನ್ನ ಇವತ್ತು ಯಾವ ತರ ಎತ್ಕೊಂಡು ಹೋಗ್ತಾ ಇದಾರೆ ನೋಡಿ. CCTVನಲ್ಲಿ ಸಂಪೂರ್ಣ ವಿಚಾರಗಳು ಸಿಕ್ಕಿದೆ. ಅವ್ರು ತಂದು ಹಾಕಿರೋದು, ಅವ್ರು ಎಷ್ಟು ಜನ ಇದ್ದಾರೆ, ಮತ್ತೆ ಅದನ್ನ ಹಿಡಿದಿರೋದು ಹೆಂಗೆ, ಮತ್ತೆ ಆ ಕಡೆ ಒಬ್ಬ ನಿಂತಿದ್ದಾನೆ ನೋಡಿ, ಅವನು ಆ ಕಡೆ ಎಲ್ಲ ಸುತ್ತಮುತ್ತ ವಾಚ್ ಮಾಡ್ಕೊಂಡು ಇವರು ಬ್ಯಾಟ್ರಿಗಳನ್ನ ಹಾಕೊಂಡು ಎಷ್ಟರ ಮಟ್ಟಿಗೆ ಇವರು ಕಳ್ತನ ಮಾಡ್ತಾ ಇದ್ದಾರೆ ರಾಜಾರೋಷವಾಗಿ ಅಂತಂದ್ರೆ, ಈ ಮಟ್ಟಕ್ಕೂ ಈ ಕಾಲದಲ್ಲಿ ಈ ಮಟ್ಟಕ್ಕೂ ಕಳ್ತನ ಮಾಡೋ ಅಂಥವ್ರು ಇದ್ದಾರೆ. ಅಲ್ಲಿ ಬಡತನದಲ್ಲಿರೋರನ್ನೇ ಬಡಿದು ಕಳ್ತನ ಮಾಡ್ಕೊಂಡು ತಿನ್ನೋದ್ರಲ್ಲಿ ಇವರಿಗೆ ಖುಷಿ ಏನ್ ಸಿಗುತ್ತೆ? ದುಡ್ದು ತಿನ್ನಿ ದಯವಿಟ್ಟು. ನೀವು ಹಂದಿಗಳು ಸಾಕಿ, ಹಂದಿಗಳಿಂದ ಬಂದಿರೋ ಲಾಭನ ನೀವು ತಿನ್ನಿ. ಯಾಕೆ ಈ ತರ ಯಾರೋ ಕಷ್ಟಪಟ್ಟು ಸಾಕಿರೋ ಅಂತ ಹಂದಿಗಳನ್ನ ಯಾಕೆ ತಿಂದು, ಯಾಕೆ ಹಿಡಿದು ಬೇರೆಯವ್ರಿಗೆ ಮಾರಿ ನೀವು ಸುಮಾರು 10-15 ಲಕ್ಷ ರೂಪಾಯಿ ಮೆಟೀರಿಯಲ್ ಹಂದಿಗಳು ಇವತ್ತು ಗಾಡಿನ ಬುಲೆರೋನ ತಗೊಬಂದು ಇವತ್ತು ತುಂಬ್ಕೊಂಡು ಹೋಗ್ತಿದ್ದೀರ. ಮಾನ ಮರ್ಯಾದೆ ಅಂತೂ ಇಲ್ಲ ನಿಮ್ಗೆ, ಅಟ್ಲೀಸ್ಟ್ ಸಮಾಜದ ಭಯನೂ ಇಲ್ಲ. ಕಳ್ತನ ಮಾಡೋದೇ ಜೀವನ ಮಾಡ್ಕೊಂಡಿದ್ದೀರ. ಎಲ್ಲೋ ಒಂದ್ ಕಡೆ ನಿಮ್ಗೂ ಕೂಡ ಒಂದು ಪರಿಸ್ಥಿತಿ ಎದುರಾಗುತ್ತೆ, ಎಲ್ರೂ ಕೂಡ ಸಿಕ್ಕಿ ಬೀಳ್ತಾರೆ ಅಂತ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳೋಣ. ಬಡ ಹುಡುಗ, ಬಡಪಾಯಿ, ಇವತ್ತು ಅವನು ಕಷ್ಟ ನಾವು ನೋಡೋಕ್ಕಾಗ್ತಿಲ್ಲ. ನೋಡೋಣ, ಅವನು ಎಲ್ಲ ಒಂದ್ ಕಡೆ ಸಿಗ್ತಾರೆ. ನೋಡೋಣ, ದೇವರಿದ್ದಾನೆ. ನಿಮ್ಗೆ ಆ ಹುಡುಗನ ಹತ್ರ ಮಾತಾಡಿಸ್ತೀನಿ. ಒಂದ್ ಸ್ವಲ್ಪ ಪಾಪ ಅವನು ಕೇಳ್ಕೊಂತಾನೆ ನಿಮ್ಮ ಹತ್ರ, ಏನ್ ಮಾಡ್ಬೇಕು ಏನ್ ಬಿಡ್ಬೇಕು ಏನು ಗೊತ್ತಾಗ್ದಲೆ ದಿಗ್ಭ್ರಮೆ ಆಗ್ಬಿಟ್ಟಿದ್ದಾನೆ ಹುಡುಗ. ನೋಡ್ರಿ, ಇಲ್ಲೊಬ್ಬ CCTV ಹೊಡೆಯೋದಿಕ್ಕೆ ಅಂತ ಮೇಲ್ಗಡೆ ಬರ್ತಾ ಇದ್ದಾನೆ. ಬಂದು CCTVನ ಹೊಡೆದಾಕ್ತಾನೆ ನೋಡಿ, ಲೊಣ್ಣೆ ತಗೊಂಡು CCTV ಹೊಡೆದಾಕ್ತಾನೆ. ಇನ್ನೆಷ್ಟು ಇವರು ಚಾಲಾಕಿ ಕಳ್ಳರುಗಳು ಅಂತ ಹೇಳ್ತೀರ ನೋಡಿ. ಕೊನೆಗೆ CCTVನ ಹೊಡೆದಾಕ್ದ. ಇವರು ಯಾರಾದ್ರೂ ಒಂಟಿ ಸಿಕ್ಕಿದ್ರೆ ಶೆಡ್ಗಳಲ್ಲಿ ಖಂಡಿತವಾಗ್ಲೂ ಇವ್ರು ಏನ್ ಮಾಡೋಕ್ಕೂ ಕೂಡ ಏಸಲ್ಲ, ಆ ಥರ ವ್ಯಕ್ತಿಗಳು ಇವರು. ಅಬ್ಬಬ್ಬಬ್ಬ, ನೋಡಿ ನೋಡಿ, ಕೊನೆಗೆ CCTVನ ಪುಡಿ ಪುಡಿ ಮಾಡಾಕ್ತಾನೆ. ಎಂಥ ದುರುಳ್ರು ಅಂತ ಹೇಳ್ಬೇಕು ಇವರನ್ನ. ಖಂಡಿತ ಇದಕ್ಕೆ ದೇವರೊಂದು ಉತ್ತರ ಕೊಡ್ತಾನೆ. ನೋಡಿ, ಎರಡನೇ ಗಾಡಿ ಬಂತು. ಎರಡನೇ ಗಾಡಿ ಬಂದು ಅದಕ್ಕೂ ಕೂಡ ಲೋಡ್ ಮಾಡ್ಕೊಂಡು ಹೋಗ್ತಾರೆ.
ಸುತ್ತಮುತ್ತ ನಾಯಿಗಳು ಕೂಡ ಬೊಗಳ್ತಾ ಇದ್ದಾವೆ. ಆದರೂ ಯಾರಿಗೂ ಯಾವುದೇ ರೀತಿ ಭಯ ಇಲ್ಲ. ಯಾಕೆಂದ್ರೆ ಹತ್ರದಲ್ಲಿ ಯಾವುದೇ ರೀತಿ ಮನೆಗಳಿಲ್ಲ. ಅಲ್ಲಿ ನೋಡ್ಕೊಳ್ಳೋದಿಕ್ಕೂ ಶೆಡ್ಡಲ್ಲಿ ಯಾರು ಉಳ್ಕೊಳ್ಳಲ್ಲ. ನೋಡಿ ಎಷ್ಟು ನೀಟಾಗಿ ಇವರೇನೋ ಕೊಂಡು ತಗೊಂಡೋಗ್ತಾ ಇರೋರ್ ತರ ಇಲ್ಲಿ ನೀಟಾಗಿ ಗಾಡಿಗಳು ನಿಲ್ಲಿಸ್ಕೊಂಡು ಅದ್ರೊಳಗಡೆ ಹೇಗೆ ತುಂಬ್ತಾರೆ ಅಂತೇಳಿ. ಯಾಕೆ ನಿಮಗೆ ಈ ವಿಡಿಯೋನ ಸಂಪೂರ್ಣವಾಗಿ ನಾನು ತೋರಿಸ್ತಾ ಇದ್ದೀನಿ ಅಂದ್ರೆ, ದಯವಿಟ್ಟು ನಾವು ಕಷ್ಟಪಟ್ಟು ತಿಂಗಳಾನ್ಗಟ್ಲೆ ವರ್ಷಾನ್ಗಟ್ಲೆ ದುಡಿದು ಅದರಿಂದ ಏನೋ ಒಂದು ಪ್ರಾಣಿಗಳನ್ನ ತರ್ತೀವಿ. ಅದು ಹಂದಿ ಆಗಿರ್ಬೋದು, ಮೇಕೆ ಆಗಿರ್ಬೋದು, ಹಸುಗಳಾಗಿರ್ಬೋದು, ಕುರಿಗಳಾಗಿರ್ಬೋದು, ಪ್ರತಿಯೊಂದನ್ನು ಇವತ್ತು ಕಳ್ತನ ಮಾಡಿ ರೈತರನ್ನ ನಷ್ಟಕ್ಕೆ ದೂಡ್ತಾ ಇದಾರೆ ನೋಡಿ. ಅವನು ಸಾಕ್ತಾ ಇರೋ ಹಂದಿನ ಎಷ್ಟು ಪ್ರೀತಿಸ್ತಾನೆ, ಎಷ್ಟು ಸಾಕ್ತಾ ಇರೋ ಪ್ರಾಣಿಗಳನ್ನ ಎಷ್ಟು ಪ್ರೀತಿಸ್ತಾನೆ ಅಂತ ಎಲ್ಲರಿಗೂ ಗೊತ್ತಿರುತ್ತೆ ಪ್ರಾಣಿಗಳು ಸಾಕೋರ್ಗೆ. ಆದ್ರೆ ಅವನು ತಗೊಬಂದು ತಗೊಬಂದು ತೆಗೆದು ಎಸಿತಾ ಇದ್ದಾನೆ. ದಯವಿಟ್ಟು ಈ ವಿಡಿಯೋ ಸಿಕ್ಕರೆ ಎಲ್ಲ ಕಡೆ ಶೇರ್ ಮಾಡಿ. ಆದಷ್ಟು ಈ ಕಳ್ಳಕಾಕರನ್ನ ಹಿಡಿಯೋದಿಕ್ಕೆ ಎಲ್ಲರೂ ಸಪೋರ್ಟ್ ಮಾಡಿ. ಕಾನೂನು ಪ್ರಕಾರ ಅವ್ರಿಗೆ ಏನು ಶಿಕ್ಷೆ ಆಗುತ್ತೆ ಖಂಡಿತವಾಗ್ಲೂ ಆಗುತ್ತೆ. ದೇವರು ಕೂಡ ಏನಾದರೂ ಒಂದು ಶಿಕ್ಷೆ ಕೊಡಬೇಕು ಅಂತ ಒಂದಿದ್ರೆ ಅದು ಕೂಡ ಆಗುತ್ತೆ. ಬಡವನ ಕಣ್ಣೀರು ಯಾವತ್ತೂ ಒಂದಲ್ಲ ಒಂದಿನ ಇದಕ್ಕೆ ಉತ್ತರ, ತಕ್ಕ ಉತ್ತರ ಸಿಕ್ಕೇ ಸಿಗುತ್ತೆ, ಇಲ್ಲ ಅಂತಲ್ಲ. 100ಕ್ಕೆ 100% ಇವ್ರಿಗೆ ಯಾವುದಾದ್ರೂ ರೂಪದಲ್ಲಿ ಒಂದು ಶಿಕ್ಷೆ ಆಗುತ್ತೆ. ಬಟ್ ಇವಾಗ ಪರಿಸ್ಥಿತಿ ಒಬ್ಬ ಬಡವನ ಜೀವನ ಖಾಲಿ ಆಗುತ್ತೆ. ಇಡೀ ಶೆಡ್ಡಲ್ಲಿರೋ ಅಷ್ಟು ಹಂದಿಗಳನ್ನ ಇವರು ತಗೊಂಡೋಗ್ತಾರೆ. ಹತ್ತತ್ರ 46 ಹಂದಿ ಇರ್ತವೆ. 46 ಹಂದಿಗಳ್ನು ಕೂಡ ಇವರು ಕತ್ಕೊಂಡು ಹೋಗ್ತಾರೆ. ಎಷ್ಟು ಕ್ರೂರವಾದ ಘಟನೆ ಇದು ಅಂದ್ರೆ, ಆ ಸಾಕಿದ ಹುಡುಗನ್ನ ನೋಡಿದ್ರೆ ಹೊಟ್ಟೆ ಉರಿಯುತ್ತೆ. ಏಕೆಂದ್ರೆ ಸಾಲ ಸೂಲ ಮಾಡಿ ಒಡವೆಗಳನ್ನ ಅಡ ಇಟ್ಟು, ಬೇರೆಯವ್ರ ಹತ್ರ ಬಡ್ಡಿ ತಗೊಬಂದು ಏನೋ ಒಂದಷ್ಟು ಜೀವನ ಕಟ್ಕೊಳ್ಳೋಣ, ಒಂದಷ್ಟು ದಿನ ನಾವು ಬೇರೆ ಅಲ್ಲಿ ಇಲ್ಲಿ ಕೆಲಸ ಮಾಡಿದ್ರು ಬರೋ ಸಂಬಳದಲ್ಲೇ ಜೀವನ ಮಾಡೋದು ಕಷ್ಟ ಇವತ್ತು. ಅಂಥದ್ರಲ್ಲಿ ಒಂದಷ್ಟು ಹಂದಿ ಸಾಕಿ ಹಂದಿ ಫಾರಂ ಮಾಡ್ಕೊಂಡು ಜೀವನ ಮಾಡಬೇಕು ಅಂತ ಹೇಳ್ಬಿಟ್ಟು ಅವನು ಪ್ಲ್ಯಾನ್ ಮಾಡ್ಕೊಂಡು ತುಂಬ ಕಷ್ಟಪಟ್ಟು ತಂದಿರ್ತಾನೆ. ರೀಸೆಂಟಾಗಿ ಒಂದು ಒಂದು ಆಟೋನೂ ಕೂಡ ಲೋನ್ ಮುಖಾಂತರ ತಗೊಂಡಿರ್ತಾನೆ ಹಂದಿನ ನಂಬ್ಕೊಂಡು. ಯಾಕೆಂದರೆ ಡೈಲಿ ಆ ಹೋಟೆಲ್ ವೇಸ್ಟ್ ಎಲ್ಲ ತಗೊಬರ್ಬೇಕಲ್ಲ, ಹಂಗಾಗಿ. ಯಾಕೆ ಈ ಥರ ಅನ್ಯಾಯ ಮಾಡ್ತೀರಾ ಜನಗಳಿಗೆ? ಅದರಲ್ಲೂ ಈ ಬಡ ಕುಟುಂಬಗಳಿಗೆ ಈ ಥರ ಅನ್ಯಾಯ ಆಗ್ಬಿಟ್ರೆ ಅವ್ರು ಮತ್ತೆ ಚೇತರಿಸ್ಕೊಳಕ್ಕಾಗಲ್ಲ. ಅವು ಯಾವ ಮಟ್ಟಕ್ಕೆ ಅವರಿಗೆ ನೋವಾಗುತ್ತೆ ಅಂದರೆ, ಜೀವನ ಇಷ್ಟೇ ಏನಪ್ಪ, ಮುಗ್ದೋಯ್ತಾ ನನಗೆ, ನನ್ನ ಜೀವನನೇ ಕೊನೆ ಆಗೋಯ್ತಲ್ಲ ಅನ್ನೋಷ್ಟು ಮಟ್ಟಕ್ಕೆ ಹೋಗ್ಬಿಡ್ತಾರೆ. ಹೆಂಗೆ ರಿಕವರಿ ಮಾಡ್ತಾರೆ? ಕನಿಷ್ಠ ಪಕ್ಷ ಅಂತ ಅಂದ್ರೂ 9ರಿಂದ 10 ಲಕ್ಷ ರೂಪಾಯಿ ಒಂದು ವಸ್ತು ಅದು ಇವತ್ತಿನ ಬಜಾರ್ಗೆ. ಅವನು ಅದನ್ನ ಅಷ್ಟು ಸಣ್ಣ ಮರಿಗಳನ್ನ ತಂದು, ಎಷ್ಟು ಮೇವುಗಳನ್ನ ತಂದು ಸಾಕಿ, ಅಬ್ಬಬ್ಬ, ಅವನ ಕಷ್ಟ ಹೇಳಕ್ಕಾಗಲ್ಲ. ಒಂದು ವರ್ಷ 2 ವರ್ಷ ಸಾಕಿರತಕ್ಕಂಥ ಹಂದಿಗಳನ್ನ ಇವರು ಎತ್ಕೊಂಡು ಹೋಗ್ಬಿಟ್ರೆ ಹೆಂಗೆ ಸಹಿಸ್ಕೋಬೇಕು? ಹೆಂಗೆ ಇವರಿಗೆ ಪಾಠ ಕಲಿಸೋದು? ತುಂಬ ಕಷ್ಟ.